ಹೋಗೋದ್ ಹೆಂಗೆ? ನಾನ್ ಬರಲ್ಲ, ನನ್ ಗಾಡಿ ಇರೋದು ನಡ್ಕೊಂಡ್ ಬರ್ತೀನಿ.
ಹೋದಿ. ಎಲ್ಲಿ ನಿಮ್ ಬಾಯ್ ಫ್ರೆಂಡ್? ಎಲ್ಲಿ ಬಾಯ್ ಫ್ರೆಂಡ್ ಬಿಟ್ಬಿಟ್ಟು ಬಂದ್ಬಿ. ವಾ, ಓ, ಯಾವುದು ಫಾರೆಸ್ಟ್ ಒಳಗೆ ನುಗ್ಗಿದೀವಿ ಸ್ನೇಹಿತರೆ. ಇಲ್ಲೆಲ್ಲ ಆನೆ ಬಂದ್ರೆ ಹೆಂಗೆ ಗುರು? ಬೇರೆ ಊರವ್ರಲ್ವಾ, ಸೊ ದಾರಿ ತಪ್ಪಿಟ್ವಿ ಅಂತ ಈಸಿಯಾಗಿ ಹೇಳ್ಬೋದು. ಅದು ನಮ್ಮೂರಲ್ಲಿ ಯೂಸ್ ಮಾಡೋಕ್ಕಾಗಲ್ಲ. ನಮ್ಮೂರಲ್ಲಿ ಏನಾದ್ರು ದಾರಿ ತಪ್ಪಿಟ್ವಿ ಅಂದ್ರೆ ಈ ಥರ ಹಿಂಸೆ ಕೊಟ್ರೆ ಫಾರೆಸ್ಟ್ ಅವ್ರು ಏನು ಮಾಡೋದು ಸಾ ಅಂತ ಹಾಕೊಂತಾರೆ ನಮ್ಮನ್ನ. ಯಾಕಂದ್ರೆ ಇದ್ದಕ್ಕಿದ್ದಂಗೆ ಎಲ್ರದ್ದು ಸೈಕ್ ಆಗ್ತಾ ಇದೆ. ನಮ್ ಜೊತೆ ಲೇಡೀಸ್ ಆಫ್ ರೋಡ್ ಮಾಡಿರೋ ಜಾವಲ್ ಅದು ಈ ತರ ಆಫ್ ರೋಡ್. ಕಂಗ್ರ್ಯಾಚುಲೇಷನ್ಸ್.
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ಸೊ ತಿಂಡಿ ಮುಗಿಸ್ಕೊಂಡ್ವಿ. ತಿಂಡಿ ಮುಗಿಸ್ಕೊಂಡು ಇವಾಗ ನೆಕ್ಸ್ಟ್ ಪಾಯಿಂಟಿಗೆ ಹೋಗ್ತಾ ಇದೀವಿ. ಯಾವ್ದೋ ಊರು ಊರಿಗೆಲ್ಲ ಕರ್ಕೊಂಡು ಹೋಗ್ತಾ ಇದೆ ಈ ಟ್ರೈಲು. ಎಲ್ಲಿವರೆಗೂ ಹೋಗೋದು ನೋಡಬೇಕು. ಬಾಯ್ಸ್ ಎಲ್ಲ ಹಿಂದೆನೇ ಇದ್ದಾರೆ. ಅದು ಫಾರೆಸ್ಟ್ ಒಳಗೆ ನುಗ್ಗಿದೀವಿ ಗುರು. ಹಾಂ, ಆ ಕಡೆಯಿಂದ ಗಾಡಿ ಬಂದರೆ ಅಷ್ಟೇ. ಓ, ಯಾವುದು ಫಾರೆಸ್ಟ್ ಒಳಗೆ ನುಗ್ಗಿದೀವಿ ಸ್ನೇಹಿತರೆ. ಎಂಥ ಫಾರೆಸ್ಟ್ ಒಳಗೆ ನುಗ್ಗಿದೀವಿ ಹೇಳಿ. ಓಹೋ, ಏನು ಗುರು, ಇಲ್ಲೆಲ್ಲ ಆನೆ ಬಂದರೆ ಹೆಂಗೆ ಗುರು? ನಮ್ಮೂರಿನ ಆನೆಗಳಂದ್ರೆ ಏನೋ ಮಾತಾಡ್ಬೋದು, ಕಾಂಪ್ರಮೈಸ್ ಹಾಕೊಬೋದು. ಇದು ಬೇರೆ ಬೇರೆ ಊರ ಆನೆಗಳು, ನೋ ಕಾಂಪ್ರಮೈಸ್ ಅಂದ್ಬಿಟ್ರೆ ಏನು ಮಾಡೋದು? ಬಾಯ್ಸ್ ಎಲ್ಲ ಜಾಲಿಯಾಗಿ ಬರ್ತಾವ್ರೆ ಇಲ್ಲಿ, ಯಾರಿಗೂ ಭಯನೇ ಇಲ್ಲ. ಏನು ಹೇಳಿ, ಫಸ್ಟ್ ಟೈಮ್ ಅಲ್ವಾ ಇದು, ಗೊತ್ತಾಗಲ್ಲ ಅವ್ರಿಗೆ. ಓ, ಏನು ಡಿವೈಡ್ ಎಲ್ಲ ಆಗ್ತಾದೆ ಗುರು ಇದು. ಆ ಮಂಜಣ್ಣದ ವಿಡಿಯೋ ಮಾಡ್ಬೇಕಂತೆ, ಅದಕ್ಕೆ ಹೋಗ್ಬಿಟ್ರು. ಇದೇ ಟೈಮ್ಗೆ ಆನೆ ಬಂದರೆ ಹೆಂಗಿರತ್ತೆ ಹೇಳಿ. ಆ್ಯಕ್ಚುಲಿ ಇಲ್ಲಿ ವೆಂಕಟೇಶ್ವರ ಗುಡಿ ಇದೆ. ಸೊ ಯಾರನ್ನ ಫಾರೆಸ್ಟ್ ಅವ್ರು ಹಿಡಿದ್ರು ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ ಅಂತ ಹೇಳ್ಬೋದು, ಅದೊಂದು ಧೈರ್ಯ ಅಷ್ಟೇ. ಆಮೇಲೆ ಬೇರೆ ಊರವ್ರಲ್ವಾ, ಸೊ ದಾರಿ ತಪ್ಪಿಟ್ವಿ ಅಂತ ಈಸಿಯಾಗಿ ಹೇಳ್ಬೋದು. ಅದು ನಮ್ಮೂರಲ್ಲಿ ಯೂಸ್ ಮಾಡೋಕ್ಕಾಗಲ್ಲ. ನಮ್ಮೂರಲ್ಲಿ ಏನಾದ್ರು ದಾರಿ ತಪ್ಪಿಟ್ವಿ ಅಂದರೆ ಈ ಥರ ಹಿಂಸೆ ಕೊಟ್ಟರೆ ಫಾರೆಸ್ಟ್ ಅವ್ರು ಏನು ಮಾಡೋದು ಸಾ ಅಂತ ಹಾಕೊಂತಾರೆ ನಮ್ಮನ್ನ. ಓ, ಪರವಾಗಿಲ್ಲ ಗುರು, ಒಂದು 4 ಕಿಲೋಮೀಟ್ರ್ ಟ್ರೈಲು ಸ್ನೇಹಿತರೆ ಇದು ದೇವಸ್ಥಾನಕ್ಕೆ. ಎಲ್ಲೂ ಆನೆ ಲದ್ದಿಗಳೇ ಇಲ್ಲ ಇಲ್ಲಿ. ಸೊ ಇದು ಎಲಿಫೆಂಟ್ ಕಾರಿಡೋರ್ ಅಲ್ಲ ಅನ್ಸುತ್ತೆ, ಎಲ್ಲೂ ಆನೆ ಲದ್ದಿ ಇಲ್ಲ ನೋಡಿ. ಯೂಶಲಿ ಈ ಥರ ಟ್ರೈಲ್ ಪಾತಲ್ಲಿ ಲದ್ದಿ ಹಾಕೋದು ಕಾಮನ್. ಆನೆಗಳು ಜಾಲಿಯಾಗಿ ವಾಕಿಂಗ್ ಹೋಗುತ್ತಲ್ಲ, ಆವಾಗ ಲದ್ದಿಗಳು ಹಾಕೊಂಡು ಹೋಗುತ್ತೆ ಟ್ರೈಲಲ್ಲಿ. ಬಟ್ ಇಲ್ಲಿ ಯಾವುದೇ ರೀತಿ ಸೈನ್ಸ್ ಇಲ್ಲ ಲದ್ದಿಗಳದ್ದು. ಸೊ ಇದು ಕಾನ್ಫಿಡೆನ್ಸ್ ಬಂತು, ಇದು ಎಲಿಫೆಂಟ್ ಕಾರಿಡಾರ್ ಅಲ್ಲ ಅಂತ. ಹಾಗಂತ ಚೆಚ್ಚಕ್ಕೂ ಆಗಲ್ಲ ಸ್ನೇಹಿತರೆ. ಇದು ನೋಡಿ ಫುಲ್ಲು ಮರಳಿರೋದ್ರಿಂದ ಜಾಲಿಯ ಜಿಮ್ಖಾನ ಅಂತ ಹೇಳ್ಕೊಂಡು ಹೋಗುತ್ತೆ. ಆಮೇಲೆ ನಾವು ಸ್ಪೀಡ್ ಹೊಡೆದ್ರೆ ಹಿಂದೆ ಬರ್ತಾರೆ ಹುಡುಗರು, ಸ್ಪೀಡ್ ಹೊಡಿತಾರೆ, ಮಕ್ಕರ್ ಸೀನ್ಸ್ ಅವಾಗ. ಅದಕ್ಕೆ ಹುಷಾರಾಗಿ ಕರ್ಕೊಂಡು ಹೋಗ್ತಾ ಇದೀವಿ. ಒಳ್ಳೆ ಟ್ರೈಲ್ ಮಾತ್ರ ಇದು. ಸೇಮ್ ನಮ್ಮ ಡಬ್ಬುಗುಲಿ ಟ್ರೈಲ್ ಥರ ಇದೆ ಇದು.
ಮನಸ್ಸೇ ಕರಗದ ಲೋಕವೇ ಲೋಕವು, ಮನಸ್ಸೇ ಕರಗದ ಲೋಕವೇ ಲೋಕವು. ಗುಡಿಸಿಲೊಳಗಡೆ ನಮ್ಮ ಬದುಕೆ ಮುಗಿಯುವುದು.
ನಾ ಮತ್ತೆ ಹಾರುವ ಕಿರುವಾಸೆ ಮೂಡಿದೆ. ಬೆಳಕು ಹರಿದಿದೆ, ಬಾನುಮೈಯ ಮುರಿದಿದೆ, ಈಗ ರೆಕ್ಕೆ ಹಾರದೆ ಕೊನೆ ಕದವು ತೆರೆಯದೆ. ಪುಟ್ಟ ಪುಟ್ಟ ಗುಂಡಿಗೆ ಉಸಿರೇ ನಿಂತು ಹೋಗೈತೆ, ಮನೆಯು ಮಸಣವು ಎರಡು ಒಂದೇ ಆಗೈತೆ. ಕಣ್ಣೀರುಕ್ಕಿ ಬಂದರೆ ನೀನೇ ಒರೆಸಿಕೋ, ಇಲ್ಲಿ ಅಪ್ಪ ಅಮ್ಮ ಯಾರೂ ಇಲ್ಲ ನೋವಾ ನುಂಗಿಕೋ. ಹೋದರೆ ಹೋಗಲಿ ಸಾಯೋ ಬದುಕು ನಮದು, ಕಿವಿಗೆ ಬೀಳದಿ ಕಿರುಚಾಟವು ಎಂದು. ಹೋದರೆ ಹೋಗಲಿ ಸಾಯೋ ಬದುಕು ನಮದು, ಏಳಿಗೆಯಾಗದು ನಮ್ಮ ಬದುಕಿದು ಎಂದು. ಮನಸ್ಸೇ ಕರಗದ ಲೋಕವೇ ಲೋಕವು.
ಕ್ರೇಜಿ ಆಗಿದೆ ಟ್ರೇಲು. ಜಾವ ಬೇರೆ ಲೇಡೀಸ್ ಓಡಿಸ್ತವ್ರೆ ಪಾಪ, ಇಲ್ಲಿ ಬರೋಕ್ಕಾಗತ್ತೋ ಆಗಲ್ವೋ ಅವ್ರಿಗೆ. ಕ್ರೇಜಿ ಆಗಿದೆ ಸ್ನೇಹಿತರೆ ಟ್ರೇಲು, ಸಾಕಾಗಿ ಇಷ್ಟ ಆಯಿತು, ಭಾರಿ ಇಷ್ಟ ಆಯ್ತಪ್ಪ. ಲೂಸ್ ಸ್ಯಾಂಡು, ಗ್ರಾವೆಲ್ಸು ಪ್ಲಸ್ ಸ್ಟೋನ್ಸು ಸಿಗ್ತಾ ಇದೆ. ಮೋಸ್ಟ್ಲಿ ಮಾನ್ಸೂನ್ ಟೈಮಲ್ಲಿ ಒಳ್ಳೆ ವಾಟರ್ ಕ್ರಾಸಿಂಗು ಇರತ್ತೆ ಇಲ್ಲಿ. ಚೆಕ್ ಡ್ಯಾಮಿಗೂ ಬೇರೆ ಹತ್ರ ಅಲ್ವಾ, ಸಖತ್ತಾಗಿರುತ್ತೆ. ಹಾಂ, ಊರವ್ರು ಸಿಕ್ಕಿದ್ರಲ್ಲ ಗುರು ಇಲ್ಲಿ, ಲೋಕಲ್ಸ್ ಹೋಗ್ತವ್ರೆ. ಹತ್ಸೋದು ಹೆಂಗೆ ಗುರು? ಓ ಸ್ಲೈಡ್ ಬೇರೆ. ಅಪ್ಪ ಟಾಸ್ಕು ಗುರು ಹತ್ಸೋದು 100%. ಓ ಮೈ ಗಾಡ್. ಅಲ್ಲಿ ಹೋಗೋಣ, ಅಲ್ಲಿ
ಇಲ್ಲ. ಹ್ಞೂ, ಏನು ರೋಡು?
ಹತ್ಸೋದು ಇವಾಗ ಹೆವಿ ಇರೋದು.
ಇವಾಗ ಬರೋದು ಬಂದ್ಬಿಟ್ರೆ.
ಇಲ್ಲೆಲ್ಲ ಆ್ಯಕ್ಚುಲಿ ನೀರಿರುತ್ತೆ ಸ್ನೇಹಿತರೆ. ಅಲ್ಲಿದೆ ನೀರು, ಆ್ಯಕ್ಚುಲಿ ನೀರು ಇಲ್ಲಿವರೆಗೂ ಇರುತ್ತೆ. ఏం నా నీళ్ళు లేదు, నీళ్ళు చాలా తక్కువ ఉన్నాయి. ಅಲ್ಲಿ ಸ್ವಲ್ಪ ನೀರಿದೆ, ಅದು ಬಿಟ್ಟು ಅಲ್ಲಿ ಹೋಗ್ಬೇಕನ್ಸತ್ತೆ ನೀರಿಗೆ. ಆಫ್ ರೋಡ್
ಕ್ರೇಜಿ ಬ್ರೋ.
ಹೆಂಗಿತ್ತು? ಬಂದ್ರೆ ನೀವು ಹೆಲ್ಪ್ ತಗೊಳ್ಳಿಲ್ವಾ? ಸೂಪರ್ ಬಿಡಿ. ಯಾರು ಎರಡು ಗಾಡಿ ಬಿತ್ತ ಗಾಡಿ? ಓ
ಗಾಡಿ ನಡ್ಕೊಂಡ್ ಬರ್ತೀನಿ.
ಎಲ್ಲಿ ನಿಮ್ಮ ಬಾಯ್ ಫ್ರೆಂಡ್? ಎಲ್ಲಿ ಬಾಯ್ ಫ್ರೆಂಡ್ ಬಿಟ್ಬಿಟ್ಟು ಬಂದ್ಬಿಡು. ವಾ, ಇದೇ ದಾರಿ.
ಗಾಡಿ ಎಲ್ಲೇ ಇರ್ತಾರೆ.
ಸ್ವಲ್ಪ ಟಾಸ್ಕ್ ಇದೆ ಅಲ್ಲಿ, ಎಲಿವೇಶನ್ ಇದೆಯಲ್ಲ, ಅಲ್ಲೊಂದು ಸ್ವಲ್ಪ ನೋಡ್ಕೊಬೇಕಲ್ಲಿ. ಎಲ್ಲೂ ಟಚ್ ಆಗ್ಲಿಲ್ವಾ ಮೇಡಮ್?
ಬೇಜಾನು ಟಚ್ ಆಗಿರ್ತದೆ.
ಯಪ್ಪ ಕ್ರೇಜಿ. ಇಲ್ಲೇ ಚಿಲ್ ಮಾಡೋದು ನೀರ್ ಹತ್ರ. ಅಲ್ಲಿ ನೀರಿದೆ ಸ್ವಲ್ಪ, ಆದ್ಮೇಲೆ ಚೆಕ್ ಡ್ಯಾಮಲ್ಲಿ ನೀರಿದೆ. ಸೊ ಇವಾಗ ಬೈಕ್ಸ್ ಎಲ್ಲ ಇಲ್ಲೇ ನಿಲ್ಸಿದೀವಿ. ಇಲ್ಲೊಂದು ಸ್ವಲ್ಪ ತಿದ್ದಿ. ಏ ಬ್ರೋ, ಕಾಕವೇ ಹೆಂಗಿದೆ ಬ್ರೋ? ಇದೇನು ಇಲ್ಲ.
ನಾನು ಅದಕ್ಕೆ ಕೂರ್ಗ್ ಹೆಸರು ಕೊಡ್ಲಿಲ್ಲ.
ಏ ಸಿಕ್ಕಾಪಟ್ಟೆ ಕಷ್ಟ ಇದೆ. ಸೊ ಇವಾಗ ಸುಮ್ಮನೆ ಹಿಂಗೆ ಕ್ರಾಸ್ ಮಾಡ್ಕೊಂಡು ಅಲ್ಲಿ ಹೋಗೋಣ ಅಂತ. ಚೆನ್ನಾಗಿರುತ್ತೆ ಒಂಥರ ಅಡ್ವೆಂಚರ್ ಆ್ಯಕ್ಟಿವಿಟಿ. ಹುಡುಗರೆಲ್ಲ ಅಲ್ಲಿ ಈಜು ಹೊಡಿತಾ ಇದ್ದಾರೆ. ಇದು ಚೆನ್ನಾಗಿರುತ್ತೆ, ಬಟ್ ಅದು ಈಸಿ ಅಲ್ಲ. ಕ್ರೇಜಿ. ಓಹೋ, ನೀರಿದ್ದಿದೆ ಚಿತಲ್ ಪತಲ್ ಸ್ನೇಹಿತರೆ ಇಲ್ಲಿ.
ಕಾಳಜಿ ಮಾಡ್ತೀನಂತಿ ಹಿಂಗ್ಯಾರ್ ಕಾಡತಾರ ಮಾಡಪ್ಪ ಚಿಂತಿ. ನೀ ಮಾಡೋದು ಘಳಿಗೆ ಸಂತಿ, ಮೇಲು ಮಾಳಿಗೆ ಕಟ್ಟಬೇಕಂತಿ, ಆನೆಯ ಬಾರಿ ಏರಬೇಕಂತಿ, ಅಟಲ್ಲಿ ಇಳಿಯುವುದ ಕಣ್ಣಗ ಮರತಿ. ಲೋಕದ ಕಾಳಜಿ ಮಾಡ್ತೀನಂತಿ, ಹಿಂಗ್ಯಾರ್ ಕಾಡ್ತಾರ ಮಾಡಪ್ಪ ಚಿಂತಿ.
ಸೊ ಹುಡುಗರೆಲ್ಲ ಪಾಸ್ ಆದರು, ಅವ್ರದ್ದೆಲ್ಲ ಒಂದು ಪಾಸಿಂಗ್ದು ವೀಡಿಯೋ ತೊಗೊಂಡೆ. ನೆಕ್ಸ್ಟು ಇವಾಗ ಸ್ಟೇ ಹೋಗೋದು ಸ್ನೇಹಿತರೆ. ಕಾಲೇ ಎತ್ಕೊಂಡ್ಬಿಡ್ತಾ ಇದ್ನಲ್ಲ ಗುರು, ಏನು ಹೇಳಿ ಇವಾಗ ಇದು ಹತ್ಸೋದೇ ಟಾಸ್ಕ್ ಇರೋದು ಸ್ನೇಹಿತರೆ. ಆನ್ the way ಇನ್ನೆಲ್ಲೂ ಪಿಚ್ ಸ್ಟಾಪ್ ಇಲ್ಲ ಸ್ನೇಹಿತರೆ, ಡೈರೆಕ್ಟು ಸ್ಟೇ. ಇದೊಂದು ಆಫ್ ರೋಡ್ ಒಂದು ಪಾಸ್ ಆಗಬೇಕು. ಹುಡುಗರೆಲ್ಲ ಸ್ವಲ್ಪ ಟೈಮ್ ತೊಗೊಬೋದು. ಯಾರೋ ಬಿದ್ದವ್ರೆ ಅಂತ ನೋಡಿದ್ರೆ ಮಂಜಾನ ಪಿಸ್ ಹೊಡಿತವ್ರೆ.
ಗೌತಮ್ ಬ್ರೋ, ಗಾಡಿ ಸ್ಟಾರ್ಟ್ ಆಗ್ತಿಲ್ಲ ಅಕ್ಕ.
ಹಾಂ, ಯಾರ್ದು ಆನಲ್ಲೇ ಬಿಟ್ಬಿಟ್ಟಿದ್ರಾ?
ನಂದೆ. ಇಲ್ಲ ಇಲ್ಲ, ಆಫ್ ಮಾಡಿದ್ದೆ.
ಎಲ್ಲ ಆಫ್ ಮಾಡಿ.
ಏ ಏ ಏ ಮಂಜಣ್ಣ, ಯಾಕೆ?
ಯಾಕಣ್ಣ ಇದ್ದಕ್ಕಿದ್ದಂಗೆ ಎಲ್ರದ್ದು ಸೈಕ್ ಆಗ್ತಾ ಇದೆ.
ಹ್ಞೂ ಹ್ಞೂ, ಪೆಟ್ರೋಲ್ ಇದೆ ಅಲ್ಲ?
ಪೆಟ್ರೋಲ್ ಇದೆ. ಹಾಂ, ಆಫ್ ಆದರೆ ಗೇರ್ಗೆ ಹಾಕ್ಬಿಟ್ಟು ಸ್ಟಾರ್ಟ್ ಮಾಡಿ, ಓಕೆನಾ?
ಸರಿ,
ಸಾರಿ,
it's okay, it's okay, no problem.
ಗೇರ್ಗೆ ಹಾಕಿ.
ಹಾಂ, ಇದೆ, ಗೇರೆಲ್ಲ ಇದೆ.
ಹಾಂ, ಸ್ಟಾರ್ಟ್ ಮಾಡಿ. ಒಂದೇ ಥ್ರಾಟಲ್ ಕೊಡಿ ಅಷ್ಟೇ. ಹಾಂ, ಅಷ್ಟೇ.
ಆಗಲ್ಲ ಬೈ,
ವಾ, ಹೇಳೋದಲ್ವಾ
ಇಳ್ತೀರ? ಅದಕ್ಕೆ ಹೇಳ್ತಾ ಇದ್ದೀನಿ ನಂಗೆ ಬನ್ನಿ ಅಂತ, ನಿಂತಿದ್ದೀನಿ.
ನಾನು, ನೀವಿದ್ದೀರ.
ಬನ್ನಿ ಬನ್ನಿ ಬನ್ನಿ, ನಿಧಾನ ಬನ್ನಿ, ನಿಧಾನ ನಿಧಾನ.
ಜಾಲಿ ಕಿಯಾರೇನೇ ಇದು. ಒಂದೇ ಇನಿಷಿಯಲ್ ಬರಬೇಕು, ಒಂದೇ ಇನಿಷಿಯಲಲ್ಲಿ ಬಂದರೆ ನಡೆಯುತ್ತೆ. ಬಟ್ ಅಲ್ಲಲ್ಲಿ ನಿಲ್ಸ್ಕೊಂಡ್ರೆ ಬಾಡಿ ವೆಯ್ಟ್ ಕಡಿಮೆ ಇದ್ದರೆ ಮ್ಯಾನೇಜ್ ಮಾಡ್ಬೋದು. ಬಟ್ ವೆಯ್ಟ್ ಜಾಸ್ತಿ ಇದ್ದರೆ ನಂತರ only skill can save you boys, only skill can save you. So ಇನ್ನೇನು 1 ಕಿಲೋಮೀಟ್ರಿಗೆ ಆಫ್ ರೋಡ್ ಮುಗ್ದೋಗುತ್ತೆ. ಮೇಡಮ್, ಏನು ಅನಿಸ್ತದೆ ಮೇಡಮ್?
ಮಸ್ತ್ ಇತ್ತು.
ನೋಡಿ, ನಮ್ಮ ಜೊತೆ ಲೇಡೀಸು ಆಫ್ ರೋಡ್ ಮಾಡಿರೋ ಜಾವಲ್ ಅದು, ಈ ಥರ ಆಫ್ ರೋಡು.
ಸ್ವಲ್ಪ ಭಯ ಆಗೈತೆ, ಬರತ್ತಿದ್ದೀನಿ.
ಕಂಗ್ರ್ಯಾಚುಲೇಷನ್ಸ್.
Thank you.
ಎಲ್ಲ ಬರಲಿ, ಇನ್ನೂ ಇರಿ, ಬಂದಮೇಲೆ ಓಡೋಣ ಒಂದೇ ಸರಿ.